ಗಡಿ ಆಚೆ ಗಡಿ ಕಾಪಾಡೋ ಆರ್ಮಿಯವರು, ಯೋಧರು, ಅವ್ರ ಬಗ್ಗೆ ಮಾತಾಡೋ ಅರ್ಹತೆನೂ ಯಾರಿಗಿಲ್ಲ. ಪೊಲೀಸವ್ರ ಬಗ್ಗೆ ಯಾರ ಮಾತಾಡೋ ಅರ್ಹತೆನೂ ಯಾರಿಗಿಲ್ಲ.
ಬ್ರೋ, ಈಗ bigg boss lawyer Jagadish ಅವರು ದರ್ಶನ್ ಅರೆಸ್ಟ್ ಆಗಿದ್ರಲ್ಲ, ಅವಾಗ ಒಂದು ಅಂದ್ರೆ ಒಂದು ವಿಡಿಯೋನು ಮಾಡಿ ಬಿಟ್ಟಿರ್ಲಿಲ್ಲ ಅವರು.
ಹ್ಞೂ ಹ್ಞೂ
ಇತ್ತೀಚಿನ ದಿನಗಳಲ್ಲಿ ಏನಂತಂದ್ರೆ ಒಂದು ಒಂದು ತಿಂಗಳಿಂದ ಈಗಿಂದ ಎತ್ಕೊಂಡವ್ರೆ, ಏನಕ್ಕೆ ಮಾತಾಡ್ತಾವ್ರೆ ಅಂತ ಗೊತ್ತಾಗ್ಲಿಲ್ಲ.
ಅವ್ನು ಜಗದೀಶ್ ಏನು ಗೊತ್ತಾ, ಒಂದು ನಿಮಿಷ ಕೇಳಿ. ದೊಡ್ಡ ದೊಡ್ಡವ್ರಿಗೆ ಕಲ್ಲು ಹೊಡಿತಾನೆ, ಕಲ್ಲು ಹೊಡೆದ್ಬಿಟ್ಟು ಸುಮ್ಮನೆ ಪ್ರಚಾರ ತಗೊಂತ ಪ್ರಚಾರದ ಗೀಳು ಅಷ್ಟೇ ಅವನು. ದರ್ಶನ್ ಅವ್ರು ಹೋದಾಗ ಅವಾಗಿಂದ ಇದ್ದಿಲ್ಲ. ಇವ್ನು ಬಿಗ್ ಬಾಸ್ಗೆ ಅವ್ನು ಸೆಲೆಕ್ಟ್ ಆಗಿ ಒಳಗೆ ಏನು ನಡೀತಾ ಗೊತ್ತಿಲ್ಲ, ಅವಾಗಿಂದ ಲೈಮ್ ಲೈಟ್ ಬರೋಕ್ಕೆ ಯಾವುದೋ ಅವನಿಗೆ ಸ್ಟೇಟಲ್ಲಿ ಯಾವ ಸುದ್ದಿ ಇರ್ತೈತೆ ನೋಡ್ತಾನೆ, ಅದನ್ನ ಕ್ಯಾಪ್ಚರ್ ಮಾಡ್ಕೊಂಡು ದರ್ಶನ್ ಅವ್ರದ್ದು ಇದಕ್ಕೆ ಬಂದ ಹೊರತುನು ಅವನಿಂದ ಏನು ದರ್ಶನ್ಗೆ ಏನು ಉಪಯೋಗ ಇಲ್ಲ. ದರ್ಶನ್ ಪರವಾಗಿ ಇಡೀ ಕರ್ನಾಟಕದಲ್ಲಿ ಅಭಿಮಾನಿಗಳಿದ್ದೀವಿ, ಅವ್ರ ಮನೆಯವ್ರು ಇದ್ದಾರೆ ಕರ್ಕೊಂಬರಕ್ಕೆ. ಇವ್ನ ಯಾರೇ ಕರ್ಕೊಂಬರಕ್ಕೆ? Who is he? ಯಾರಿಲ್ಲ, ಖಾಲಿ ಪಲಾವು ಬೇಕಾಗಿಲ್ಲ ನಮಗೆ. ಅವ್ರ ಮನೆಯವ್ರು ಇದ್ದಾರೆ, ಅಭಿಮಾನಿಗಳು ನಾವಿದ್ದೀವಿ. ಅಭಿಮಾನಿಗಳ ಪರವಾಗಿ ಮಾತಾಡೋ ಅಂತ ಇದು ತಾಕತ್ತು ಅವನಿಗಿಲ್ಲ. ಆಯ್ತಾ, ನಾವೇನು ಅವ್ನಿಗೆ ಹೇಳಿಲ್ಲ ನೀನು ಹೋಗಲ್ಲ ಇದ್ರಲ್ಲಿ ಕುಂತ್ಕೊ ಅಂದ್ಬಿಟ್ಟು. ನಾವು ಅದು ಕಾನೂನು ಏನಿದೆ ಅದ್ರ ಚೌಕಟ್ಟಲ್ಲಿ ನಡೀತಿದೆ, ಅಭಿಮಾನಿಗಳಿದ್ದಾರೆ, ಬರ್ತಾರೆ ಇವತ್ತಲ್ಲ ನಾಳೆ. ಇವ್ನು ಯಾರ್ರೀ? ಜಗದೀಶ್ ಯಾರ್ರೀ? ದರ್ಶನ್ ಕರ್ಕೊಂಬರಕ್ಕೆ ಇವ್ನು ಯಾರು? ಆಯ್ತಾ, ಅವಶ್ಯಕತೆ ಇಲ್ಲ. ಈ ಥರ ಬೇಳೆ ಬೇಯಿಸ್ಕೊಂಡು ನೀನು ಬಿಗ್ ಬಾಸಲ್ಲಿ ನಿಜ ಚೆನ್ನಾಗಿರೋ ನೀನು ಬಂದ್ಮೇಲೆ ನಾ ಕರೆಕ್ಟ್ ಇರೋ ಪೊಲೀಸ್ ಅವ್ರ ಬಗ್ಗೆ, ಕಮಿಷನರ್ ಬಗ್ಗೆ, ಎಸ್ ಪಿಗಳ ಬಗ್ಗೆ ತುಚ್ಛವಾಗಿ ಮಾತಾಡ್ತಿಲ್ಲ ನೀನು. ಇದೇ ನಿನ್ನ ಸಂಸ್ಕಾರ ನೀನು, ಇದೇ ನನ್ನ ನಯ ವಿನಯ ನೀನು. ನಿನ್ನ ನೋಡ್ಕೊಂಡು ನಾವೇನು ಕಲಿಬೇಕಾಗಿದೆ ಸಮಾಜ? ಫೇಸ್ಬುಕ್ಕಲ್ಲಿ ಬಂದಂಗೆ ಮಾತಾಡ್ತಿಲ್ಲ ನೀನು. ಕಾನೂನು ಎತ್ತಿಡಿಯೋರು, ಕಾನೂನು ಕಾಪಾಡೋರು ಪೊಲೀಸವರು. ಪೊಲೀಸವ್ರ ಬಗ್ಗೆ ಮಾತಾಡಕ್ಕೆ ನಿನ್ಗೇನೋ ನೈತಿಕತೆ ಇದೆ? ಪೊಲೀಸವ್ರು ಇಲ್ಲಾಂದ್ರೆ ಆಗತ್ತೇನೋ? ಸುಧಾರಣೆ ಮಾಡ್ತೇನ ನೀನು? ಲಾ ಆ್ಯಂಡ್ ಆರ್ಡರ್ ನೀನು? ಗಡಿ ಆಚೆ ಗಡಿ ಕಾಪಾಡೋ ಆರ್ಮಿಯವರು, ಯೋಧರು, ಅವ್ರ ಬಗ್ಗೆ ಮಾತಾಡೋ ಅರ್ಹತೆನೂ ಯಾರಿಗಿಲ್ಲ. ಪೊಲೀಸವ್ರ ಬಗ್ಗೆ ಯಾರ ಮಾತಾಡೋ ಅರ್ಹತೆನೂ ಯಾರಿಗಿಲ್ಲ.
ಬ್ರೋ, ಈಗ ಬಿಗ್ ಬಾಸ್ ಅವರು ಟಿ ಆರ್ ಪಿಗೋಸ್ಕರ ಕರ್ಕೊಂಡು ಹೋದ್ರ ಅಂತ ಅಂದ್ಬಿಟ್ಟು ಇದಾಗ್ತಾ ಇದೆ. ಯಾಕಂತಂದ್ರೆ ಸುದೀಪ್ ಅವ್ರು ಹೇಳಿದ್ರು ಟಿ ಆರ್ ಪಿಗೆ ಯಾರು ಕರ್ಕೊ ಬರಲ್ಲ ಅಂತ ಅಂದ್ಬಿಟ್ಟು.
ಹ್ಮ್
ಈಗ ಅವರು ವೈರಲ್ ಆಗ್ತಾ ಇದ್ದಾರೆ. ಈಗ ಒಂದು ತಿಂಗಳಿಂದ ಏನೇ ಮಾಡಿದ್ರು ಸಖತ್ತಾಗಿ ವೈರಲ್ ಆಗ್ತಾ ಇದ್ದಾರೆ, ಒಳ್ಳೊಳ್ಳೆ ವಿಡಿಯೋಗಳು ಒಳ್ಳೆ ರೀಚ್ಗೆ ಬರ್ತಾ ಇದೆ. ಅದಕ್ಕೋಸ್ಕರ ಅದನ್ನ ಕರ್ಕೊಂಡು ಹೋದ್ರು ಅಂತ ಅಂದ್ಬಿಟ್ಟು ಹೇಳ್ತೀರಾ ಅದ್ರ ಬಗ್ಗೆ?
ಆ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಸೆಲೆಕ್ಷನ್ ಮಾಡೋದು ಯಾರು? ಯಾರೋ ಸುದೀಪಣ್ಣ ಮಾಡಲ್ಲ. ಸುದೀಪಣ್ಣ ಅದಕ್ಕೆ ತಲೆ ಹಾಕಲ್ಲ ಅಂತ ಅವತ್ತೇ ಹೇಳಿದ್ದಾರೆ. ಇವ್ರುಗಳು ನೋಡ್ತಾರೆ ಕರ್ನಾಟಕದಲ್ಲಿ ಯಾರು ಅವ್ನ್ ಬೈಕೊಂಡು ಇವ್ನ್ ಬೈಕೊಂಡು ಯಾರು ತಿಗ್ಲಾಡ್ತಾನೋ ಅಂತವ್ನು ಕರ್ಕೊಂಬಂದು ಒಳಗೆ ಬಿಟ್ಕೊಂತಾರೆ. ಮಾನಸಿಕ ಅಸ್ವಸ್ಥ ಸ್ವಲ್ಪ ಕೆಲವ್ರು ಒಳಗಡೆನೇ ಇದ್ದಾನೆ, ನಿಮ್ಗೆ ಟಿ ಆರ್ ಪಿ ಎದೊಳೋದು. ಅವ್ರು ಇವ್ನು ಬೈ ಇವ್ರು ಅವ್ರಿಗೆ ಬೈ ಅಂತ ಎದೊಳ್ಬೇಕಲ್ಲ, ಬೂಮ್ ಆಗಕ್ ಬೇಕು, ಜನ ನೋಡ್ಬೇಕಲ್ಲ. ಜಗದೀಶ್ ಏನೋ ಅಂದ, ಅದಕ್ಕೆ ಅವ್ರು ಏನೋ ಒಂದೇನ್ರು ಅಂದ್ಬಿಟ್ಟು ಅದು ಜನ ಕ್ರಿಯೇಟ್ ಮಾಡ್ಬೇಕಲ್ಲ, ಬಿಗ್ ಬಾಸ್ ನೋಡ್ಲಿ ಅಂದ್ಬಿಟ್ಟು ಅರ್ಧ ತಿಕ್ಲು ಅರ್ಧ ಪುಕ್ಲು ಇಂಥವನ್ನೆಲ್ಲ ಹಾಕ್ತಾರೆ ಅವ್ರ ಒಳಗಡೆ. ಹಾಕ್ದಾಗ ಸ್ವಲ್ಪ ಟಿ ಆರ್ ಪಿ ಎದ್ದೊಳ್ತಾರೆ. ಅದಕ್ಕೋಸ್ಕರ ಬೇಳೆ ಬೇಯಿಸ್ಕೊಳಕ್ಕೆ ಜಗದೀಶ್ ಅವ್ನ ಹಾಕೊಂಡವ್ರೆ, ಹಾಕೊಂಡೋಗ್ಲಿ. ಹಂಗಾರೆ ಬಡವ್ರಿಗೆ ನ್ಯಾಯ ಇಲ್ವಾ?
ಅಲ್ಲ,
ಬಡಬಗ್ರಿಗಿಲ್ಲ ನ್ಯಾಯನ ನ್ಯಾಯ ನೀತಿ ಧರ್ಮದಲ್ಲಿ ಜೀವನ ಮಾಡ್ತಾರಂತ ಒಳಗಡೆ ಹೋಗಕ್ಕೆ ಅರ್ಹತೆ ಇಲ್ವಾ? ಯಾವ ರೈತನ ಮಗನ ಒಳಗಡೆ ಹೋಗೋನೆ? ಯಾವ ಕನ್ನಡ ಪರ ಹೋರಾಟಗಾರರು ಈ ನಾಡಿನಾದ್ಯಂತ ಎಷ್ಟೋ ಹೋರಾಟಗಳು ಮಾಡಿ ಕೇಸ್ಗಳು ಹಾಕೊಂಡಿದ್ದೀವಲ್ಲ ನಾವು, ನಮ್ಮಂಥ ಹೋರಾಟಗಾರರು ಯಾರು ಇವ್ರ ಕಣ್ಣಿಗೆ ಕಾಣಿಸಲ್ವಾ? ಹಂಗಾದ್ರೆ ಇವರು ಅವನನ್ನು ಬೈಕೊಂಡು ಕೆಟ್ಟ ಮಾತು ಬೈಕೊಂಡು ಜೈಲಿಗೆ ಹೋದವ್ರು ಒಳಗಡೆ ಹೋಗಿ ಅವರು ತಾಕತ್ ಪ್ರದರ್ಶನ ಮಾಡ್ತಾರಲ್ಲ, ಹಂಗಂದ್ರೆ ಯಾರು ಮಾನ ಮಾನಸ್ಥರಿಗೆ ಅದು ಆಗಲ್ವಾ? ಇವ್ರು ಆಯ್ತು ಇವಾಗ ಬಿಗ್ ಬಾಸ್ ಆಗ ಅವರಲ್ಲ, ಇವನ್ನೆಲ್ಲ ಒಳಗೆ ಬಿಟ್ಕೊಂಡಾರಲ್ಲ, ಏನು ಇವರಿಂದ ನಾವು ಕಲಿಯಂಥದ್ದು ಏನು?
ಸರ್, ಎಲ್ಲೋ ಬಿಗ್.
Bigg Boss ಒಳಗಡೆ ಇವ್ರು ಇವರು ಇವ್ರು ಮಾಡ್ತಾರಲ್ಲ, ಇವ್ರು ಆಡೋ ಆಟ ನೋಡಿ ನಮ್ಗೆ ಏನು ಕಲಿಯೋದು? ರಾಜ್ಯದಲ್ಲಿ ಏನು ಉಪಯೋಗ ಇದೆ ಇವರು ಇವರು ನಡೆಸ್ತಾರಲ್ಲ ಇದು ನೋಡೋಕ್ಕೆ?